ಒಂದನೇ ತಾರೀಕು ನಿಮ್ಗೇನು ಫುಡ್ ಕಿಟ್ ಕೊಡ್ತಾ ಇದ್ದೀವಿ. ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಈ ಥರ ಮಾಡಬೇಕು ಅಂತಕ್ಕಂಥದ್ದು ಇಪ್ಪತ್ತೊಂಬತ್ತನೇ ತಿಂಗಳಿಂದ ಹೇಳಿದ್ರು. ಇದು ಇಪ್ಪತ್ತ ಒಂಬತ್ತನೇ ತಿಂಗಳು ಕಾರ್ಯಕ್ರಮ ನಮ್ಮದು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು. ಇಪ್ಪತ್ತೊಂಬತ್ತನೇ ತಿಂಗಳು ಎಷ್ಟು ಜನ ವಾಸಿ ಆಗಿದೆ?
ಆರುನೂರ ನಲವತ್ತೆರಡು ಜನಕ್ಕೆ ವಾಸಿ
ಆರುನೂರ ನಲವತ್ತೆರಡು ಜನಕ್ಕೆ ವಾಸಿ ಆಗಿದೆ. ಯಾವಾಗ ಇಪ್ಪತ್ತೊಂಬತ್ತು ತಿಂಗಳಿಂದ ಈಚೆಗೆ ಈ ಫುಡ್ ಕೊಡೋಕೆ ಏನು ಮಾಡಿದ್ರೆ ಆರು ತಿಂಗಳು ಕಂಟಿನ್ಯೂಸ್ ತಗೊಂಡ್ರೆ ತೊಂಬತ್ತು ಭಾಗ ಆಯ್ತದೆ. ಏಳನೇ ತಿಂಗಳಿಗೆ ನೂರಕ್ಕೆ ನೂರು ಭಾಗ ವಾಸಿ ಆಯ್ತದೆ. ಯಾರೋ ನೂರಲ್ಲಿ ಒಬ್ಬರ ಇಬ್ಬರಿಗೆ ಸ್ವಲ್ಪ ಸಮಸ್ಯೆ ಆಯ್ತದೆ, ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಜಾಸ್ತಿ ಬೇಕಾಯ್ತದೆ. ಇವತ್ತೇನು ನಾವು ನ್ಯೂಟ್ರಿಷನ್ ಫುಡ್ ಕಿಟ್ ಕೊಡ್ತೀವಿ. ಕಾಯಿಲೆ ಯಾರು ಬಂದಿದ್ರೆ ಕೆಲವರು ಮನೇಲೇ ಇದ್ದಾರೆ, ನೀವು ತಂದೆನೋ ತಾಯಿನೋ ಅಣ್ಣ ತಮ್ಮದಿರು ಬಂದು ತಗೊಂಡು ಹೋಗ್ತಾ ಇದ್ದೀರಿ. ಇದನ್ನ ಅವ್ರಿಗೆ ಕೊಟ್ಟು ನೀವೇ ಇದನ್ನ ಇದು ಮಾಡಬೇಕು.
ನಮ್ಮ ಮನೇಲಿ ಯಾರಿಲ್ಲ, ಹೆಣ್ಮಕ್ಳು ಹೊಂಟೋಗವ್ರೆ.
ನಿಮ್ದೆಲ್ಲಮ್ಮ ಎಲ್ಲ ಬೇರೆ ಜನರಲ್ ಆಗಿ ಹೇಳ್ತಾ ಇದ್ದಾರೆ.
ಎಲ್ರಿಗೂ ಎಲ್ರೂ ನೀವೇ ತಗೊಬೇಕು. ನಿಮ್ಗೇನು ಕೊಟ್ಟು ನಿನಗೆ ನಿನಗೇನಪ್ಪ ನಿನಗೆ ಬಂದಿರೋದು ನೀನೇ ತಗೊಬೇಕಾ ಫುಡ್ನ, ಬೇರೆ ಯಾರಿಗೂ ಕೊಡ್ಕೊಡ್ದು. ಅದನ್ನ ಒಂದು ತಿಂಗ್ಳಿಗೆ ಆಗೋಷ್ಟು ಕೊಟ್ಟಿದ್ದೀವಿ. ಇದನ್ನ ಇದನ್ನ ನೀವೇ ತಗೊಬೇಕು. ನೀವೇ ತಗೊಂಡ್ರೆ ನಿಮ್ಗೆ ಆರು ತಿಂಗಳು ಏಳು ತಿಂಗಳಲ್ಲೇ ಕಾಯಿಲೆ ಭಾಗಶಃ ವಾಸಿ ಆಯ್ತದೆ. ಆಮೇಲೆ ಹಾಸ್ಪಿಟ್ಲಲ್ಲಿ ಏನು ಟ್ಯಾಬ್ಲೆಟು ಇದು ಕೊಡ್ತಾರೆ ಅದನ್ನು ಚಾಚು ಚಪ್ಪದೆ ತಗೊಬೇಕು. ನೀವು ಮಧ್ಯದಲ್ಲಿ ಒಂದು ವಾರ ಬಿಟ್ಟರೆ ತಿರ್ಗಾ ಆಮೇಲೆ ಆರು ತಿಂಗಳು ತಗೊಬೇಕಾಯ್ತದೆ. ಬಿಡ್ಕೊಡ್ದು ಒಂದು ದಿನನೂ ಡಾಕ್ಟ್ರು ಟ್ಯಾಬ್ಲೆಟ್ಗಳು ಏನು ಕೊಟ್ಟವ್ರೆ ಅದೇ ರೀತಿ ತಗೊಂಡೋಗ್ಬೇಕು. ಇದು ಇದು ಇದನ್ನ ಇದು ಪ್ರತಿ ತಿಂಗಳು ನಿಮ್ಗೆಲ್ರಿಗೂ ಕಾಯಿಲೆ ವಾಸಿ ಆಗೋವರೆಗೂ, ಅದನ್ನ ವರ್ಷ ಆಗಲಿ ಎರಡು ವರ್ಷ ಆಗಲಿ ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ವಾಸಿ ಆಗೋವರೆಗೂ ನಾವು ಇದೇ ರೀತಿ ಕಿಟ್ ಕೊಡ್ತೀವಿ. ಒಂದನೇ ತಾರೀಕು ಕರೆಕ್ಟಾಗಿ ಇವತ್ತು ನೂರ ಇಪ್ಪತ್ತೈದು ಜನ ಬಂದಿದ್ರೆ ಇನ್ನೂ ಇಪ್ಪತ್ತೈದು ಜನ ಬಂದಿಲ್ಲ. ಇಲ್ಲಿ ಯಾರಿಗೆ ಇಲ್ಲಿಗೆ ಬರ್ತಾರೆ ಅವ್ರು ಮಾತ್ರ ಕಿಟ್ ಕೊಡ್ತೀವಿ. ನೀವೇನಾದ್ರು ತಪ್ಪಿಸ್ಕೊಂಡು ಇದ್ದಿದ್ದು ಮಾಡಿದ್ರೆ ಕಿಟ್ ಕೊಡೋದಿಲ್ಲ. ಆಮೇಲೆ ಇದನ್ನ ತಗೊಂಡ್ರೆ ಮಾತ್ರನೇ ನಿಮ್ಮ ಕಾಯಿಲೆ ವಾಸಿ ಆಗೋದು, ಕಾಯಿಲೆ ಕಾಯಿಲೆ ವಾಸಿ ಆಗ್ತಕ್ಕಂಥದ್ದು. ಇದನ್ನ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಮುಂದಿನ ವಾರ ಗೌರಿ ಗಣೇಶ ಹಬ್ಬ ಹಬ್ಬ ಇದೆ. ನಿಮಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೊಡ್ತೀನಿ. ಎಲ್ಲರೂ ದೇವರು ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೆ ಒಳ್ಳೇದ ಒಳ್ಳೇದು ಮಾಡಲಿ. ನಾವು ಪ್ರತಿ ತಿಂಗಳು ಒಂದೊಂದು ಮೆಡಿಕಲ್ ಕ್ಯಾಂಪನ್ನು ಆಯೋಜನೆ ಮಾಡ್ತಾಯಿದ್ದು. ಎಂ ಪಿ ಚುನಾವಣೆ ನಡೆದಾಗಿಂದ ಕೋಡ್ ಆಫ್ ಕಂಡಕ್ಟ್ ಆದಾಗಿಂದ ಮಾಡಿರಲಿಲ್ಲ. ಇವತ್ತು ಕೃಷ್ಣಾವತಿ ನಗರದಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ತಪಾಸಣೆಗೆ ಅಂತ ಬಂದಿದ್ದಾರೆ. ತಪಾಸಣೆ ನಡೀತಾ ಇದೆ. ಅವ್ರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ, ಕನ್ನಡಕ ಬೇಕಾದ ಕನ್ನಡಕ, ಮತ್ತು ಹೃದಯ ತಪಾಸಣೆ, ಮತ್ತು ಬೋನ್ಡೆನ್ಸಿಟಿ ಮೂಳೆಗಳ ಸಮಸ್ಯೆ ಇರ್ತಕ್ಕಂಥದ್ದು, ಥೈರಾಯ್ಡ್ ಸಮಸ್ಯೆ, ಇವನ್ನೆಲ್ಲ ಅಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಆಮೇಲೆ ಬಿ ಪಿ ಶುಗರ್ ಇರ್ತಕ್ಕಂಥವ್ರಿಗೆ ಒಂದು ತಿಂಗಳಿಗೆ ಆಗೋಷ್ಟು ಟ್ಯಾಬ್ಲೆಟ್ಗಳು, ಮುಂದಿನ ತಿಂಗಳು ಅವರು ಎರಡು ದಿನ ಮುಂಚೆ ಮೂರು ದಿನ ಮುಂಚೆ ಅವ್ರು ಹೋಗಿ ನಮ್ಮ ಕ್ಲಿನಿಕಲ್ಲಿ ಮತ್ತೆ ಅಲ್ಲಿ ತಪಾಸಣೆ ಮಾಡಿಸಿ ಆ ಟ್ಯಾಬ್ಲೆಟ್ಗಳನ್ನು ತಗೊಂತಕ್ಕಂಥದ್ದು. ಈಗ ನಾ ಮೂರ್ನಾಲ್ಕು ನಾಲ್ಕು ತಿಂಗಳಿಂದ ನಿಂತಿತ್ತು, ಈಗ ಮತ್ತೆ ಪ್ರಾರಂಭ ಮಾಡಿದ್ದೇವೆ. ಮತ್ತು ಇಲ್ಲಿ ಪ್ರತಿ ತಿಂಗಳು ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಕರೆಯ ಮೇರೆಗೆ ಕ್ಷಯರೋಗಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಸಂಪೂರ್ಣವಾಗಿ ಗುಣಮುಖ ಆಗಬೇಕು ಅಂತಕ್ಕಂಥದ್ದಕ್ಕೆ ಏನು ಕರೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಂದಿಸಿ ಇಪ್ಪತ್ತೊಂಬತ್ತನೇ ತಿಂಗಳ ಕ್ಷಯರೋಗಿಗಳಿಗೆ ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಅದು ಪ್ರತಿ ತಿಂಗಳು ಒಂದನೇ ತಾರೀಕು ಒಂಬತ್ತುವರೆಗೆ ನಾವು ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಬಹುಶಃ ಕ್ಷಯರೋಗ ಇರ್ತಕ್ಕಂಥ ನನ್ನ ಕ್ಷೇತ್ರದ ಒಂದು ನೂರ ಐವತ್ತು ಜನ ಇದು ಬರ್ತಾರೆ. ಈ ಒಂದು ಇಪ್ಪತ್ತೈದು ಜನ ಮೂವತ್ತು ಜನಕ್ಕೆ ವಾಸ ಆಗಿರ್ತದೆ. ಒಟ್ಟು ಇಲ್ಲಿವರೆಗೂ ಇಪ್ಪತ್ತೊಂಬತ್ತು ತಿಂಗಳಿಂದ ಆರುನೂರ ನಲವತ್ತೆರಡು ಜನಕ್ಕೆ ಸಂಪೂರ್ಣವಾಗಿ ಗುಣಮುಖವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ದಾಖಲೆ ಇದೆ. ಇದು ಅನುಕೂಲವಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳು ಸಹಕಾರದೊಂದಿಗೆ ಸ ಇದನ್ನು ಮಾಡಬೇಕು ಅಂತಕ್ಕಂಥದ್ದು ಮತ್ತು ವೈಯಕ್ತಿಕವಾಗಿ ನನ್ನ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳು, ನಾನು ನಮ್ಮ ಟ್ರಸ್ಟ್ ವತಿಯಿಂದ ಇದನ್ನು ಮಾನವೀಯತೆಯ ದೃಷ್ಟಿಯಿಂದ ಅವ್ರಿಗೆ ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆಗೊಂಡಿದೆ.
ಸರ್, ಇನ್ನೂ ಎಷ್ಟೋ ಜನ ಕೆಲವರು ಬಂದಿಲ್ಲ ಅನ್ನೋ ಮಾತು ಕೂಡ ತಾವು ಹೇಳಿದ್ರಿ ಕಿಟ್ನ ಪಡೀಲಿಕ್ಕೆ. ಅಂಥವ್ರಿಗೆ ಏನು ಮೆಸೇಜ್?
ಇನ್ನು ಹದಿನೆಂಟು ಜನ ಬರಬೇಕಾಗಿತ್ತು. ಎಲ್ಲರೂ ಬಂದು ಕಡ್ಡಾಯವಾಗಿ ತಗೊಂಡು ಹೋಗಬೇಕು. ಒಂದು ಆರು ತಿಂಗಳು ಏಳು ತಿಂಗಳು ತಗೊಂಡ್ರೆ ಮೆಡಿಷನ್ನು ಮತ್ತು ನ್ಯೂಟ್ರಿಷನ್ ಫುಡ್ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕಾಯಿಲೆ ವಾಸಿ ಆಗುತ್ತೆ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ನಂಬಿಕೆ.
ಗಣೇಶ ಹಬ್ಬದ ಒಂದು ವಿಶೇಷ ಹೇಳ್ಬಿಡಿ ಕ್ಷೇತ್ರದ ಜನತೆಗೆ. ಪರಿಸರ ಗಣಪತಿ ಕೂರ್ಸಕ್ಕೆ ಹೇಳಿ ಸರ್, ಪಿ ಒ ಪಿ ಜಾಸ್ತಿ ಆಗ್ತಾ ಇದೆ.
ಎಲ್ಲರೂ ಮಣ್ಣಿನ ಗಣಪತಿಯನ್ನು ಕುಂದಿರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ನನ್ನ ಕ್ಷೇತ್ರದ ಜನತೆಗೆ, ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯನ ಕೊಡ್ತಾ ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ.